ನಮಸ್ತೆ, ಎಜೆ ನ್ಯೂಸ್ಗೆ ಸ್ವಾಗತ. ಗದಗ್ನಲ್ಲಿ ಎಜೆ ನ್ಯೂಸ್ ಇಂಪ್ಯಾಕ್ಟ್ನಿಂದಾಗಿ ಸಚಿವರು ಅಧಿಕಾರಿಗಳ ಜಂಟಿಯಾಗಿ ನಾಶವಾದ ಬೆಳೆ ಪರಿಶೀಲಿಸಿದ್ದಾರೆ. ಗದಗ ಜಿಲ್ಲೆ ಅನ್ನದಾತರು ಬೆಳೆದ ಹೆಸರು, ಮೆಕ್ಕೆಜೋಳ, ಶೇಂಗಾ, ತೊಗರಿ ಮುಂಗಾರು ಬೆಳೆಗಳು ನಿರಂತರವಾಗಿ ಮಳೆಗಳು ಬೆಳೆಗಳು ನಾಶವಾಗಿದೆ ಅಂತ ಅನೇಕ ಬಾರಿ ಮೇಲಿಂದ ಮೇಲೆ ಎಜೆ ನ್ಯೂಸ್ ಪ್ರಸಾರವಾಗಿತ್ತು. ಎಜೆ ನ್ಯೂಸ್ ಗಮನಿಸಿದ ಅಧಿಕಾರಿಗಳು ಸಚಿವರು ಎಜೆ ನ್ಯೂಸ್ ಇಂಪ್ಯಾಕ್ಟ್ನಿಂದಾಗಿ ಗದಗ ಜಿಲ್ಲೆಯಲ್ಲಿ ಬೆಳೆ ನಾಶವಾದ ರೈತರ ಜಮೀನಿಗೆ ಭೇಟಿ ಕೊಟ್ಟು ಬೆಳೆ ನಾಶವಾದ ಬೆಳೆಯನ್ನ ಜಂಟಿಯಾಗಿ ಪರಿಶೀಲಿಸಿದ್ರು ಅಧಿಕಾರಿಗಳು. ಸಚಿವರು ರೈತರ ಬೆಳೆ ನಾಶವಾಗಿದ್ದನ್ನ ಗಮನಿಸಿದ ಗದಗ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ಅವರು ರೈತರ ಕಡೆಯಿಂದ ಅರ್ಜಿಗಳನ್ನು ಸ್ವೀಕರಿಸಿಕೊಂಡು ಜಿಲ್ಲೆಯ ರೈತರಿಗೆ ಸೂಕ್ತ ಬೆಳೆ ಪರಿಹಾರ ಕೊಡಲು ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ಅವರು ಜಿಲ್ಲೆಯ ಕೃಷಿ ಇಲಾಖಾ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಮುಂಗಾರು ಬೆಳೆ ಕಳೆದುಕೊಂಡ ರೈತರ ಜಮೀನಿಗೆ ಭೇಟಿ ನೀಡಿ ಬೆಳೆ ನಾಶವಾದ ರೈತರಿಗೆ ಸೂಕ್ತ ಪರಿಹಾರ ಕೊಡಲು ತಿಳಿಸಿದ ಗದಗ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ಅವರಿಗೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರ ಹಾಗೂ ಗದಗ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಎಚ್ ಬಾಬರಿ ಅವರು ಎಜೆ ನ್ಯೂಸ್ ಮಾಧ್ಯಮ ಜೊತೆಗೆ ಅಭಿನಂದನೆಗಳನ್ನು ತಿಳಿಸಿದರು. ಜಿಲ್ಲೆಯ ರೈತರು ಬಹಳಷ್ಟು ಕಂಗಾಲಾಗಿದ್ದಾರೆ. ಬೆಳೆ ಪರಿಹಾರದ ಹಣವನ್ನ ವಿಳಂಬ ಮಾಡದಂತೆ ಎಕರೆಗೆ 30,000 ರೂಪಾಯಿ ಹಣವನ್ನ ರೈತರ ಖಾತೆಗೆ ಹಾಕಬೇಕು. ಜೊತೆಗೆ ಬೆಳೆ ವಿಮೆ ತುಂಬದೇ ಇರುವಂತಹ ರೈತರಿಗೂ ಅನ್ಯಾಯ ಆಗದಂತೆ ನಾಶವಾದ ಬೆಳೆ ಪರಿಹಾರದ ಹಣವನ್ನ ರೈತರ ಖಾತೆಗೆ ಹಾಕಬೇಕು ಅಂತ ಈ ಮೂಲಕ ಒತ್ತಾಯಿಸುತ್ತಿದ್ದಾರೆ.
ಗದಗ ಜಿಲ್ಲೆದಾಗ ಏನು ಒಮ್ಮೆ ಬೆಳೆ ಹಾಳಾಗಿದ್ವು. ಒಂದು ತಿಂಗಳು ದೇಡ್ ತಿಂಗಳ ಹಿಂದೆನ ನಾವು ಬೆಳೆದು ಪರಿಹಾರ ಕೊಡ್ರಿ ಅಂತ ಟಿವಿ ಮಾಧ್ಯಮಕ್ಕೆ ಕೊಟ್ಟಿದ್ವಿ. ಆಮೇಲೆ ಅದು ನಿಮ್ಮ ಟಿವಿ ಮಾಧ್ಯಮ ಕೊಟ್ರು ಮತ್ತು ಹೊಳ್ಳಿ ಒಂದು ತಹಸೀಲ್ದಾರ್ಗೆ ಅಷ್ಟೇ ನಾವು ಏನು ಒಂದು ಬೆಳೆ ಹಾಳಿದ ಪರಿಹಾರ ಕೊಡ್ರಂತ, ರೈತರಿಗೆ ಪರಿಹಾರ ಕೊಡ್ರಂತ ನಾವು ಒಂದು ತಹಸೀಲ್ದಾರ, ಗದಗ ತಹಸೀಲ್ದಾರಿಗೆ ನಾವು ಕೊಟ್ಟಿದ್ವಿ, ಒಂದು ಮನವಿ ಕೊಟ್ಟಿದ್ವಿ. ಅವತ್ತು ಎಚ್ ಕೆ ಪಾಟೀಲ್ರು ಇವತ್ತು ಅಧಿವೇಶನದಾಗ ಚರ್ಚೆ ಮಾಡಿ ರೈತರದ್ದು ಹಿಂಗೆ ಅಲ್ಲಿ ಒತ್ತಡ ಐತಿ, ಸ್ವಲ್ಪ ಹಾಳಾಗ್ಯಾವ ಬೆಳೆ ಕೊಡ್ರಿ ಅಂತೇಳಿ ಅದು ಒಂದು ವ್ಯವಸ್ಥೆನ ಅವ್ರು ನಮ್ಮ ಎಚ್ ಕೆ ಪಾಟೀಲ್ರ ಸಾಹೇಬರು ಒಂದು ಕೈಗೊಂಡು ಅವ್ರ ಅನುಕೂಲ ಮಾಡ್ರೆ ಅವ್ರಿಗೆ ಈ ಮಾಧ್ಯಮ ಮೂಲಕ ನಾವು ಒಂದು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಅದ್ರ ಜೊತೆಯಲ್ಲಿ ಇವತ್ತೇನಾಗುತ್ತೆ ಅಂದ್ರೆ ಇವತ್ತು ಇನ್ನೊಂದು ಅವ್ರು ಎಲ್ಲ ಕಾರ್ಯಕಲ್ಸನಗಳನ್ನು ಮಾಡ್ಯಾರ. ಮಾಡಿದ್ರೆ ಇನ್ನೊಂದು ಏನೈತಿ, ಗದಗ ಜಿಲ್ಲೆಯಲ್ಲಿ ಅರ್ಜಿನ ಬೆಳೆ ವಿಮೆ ತುಂಬಿದವರಿಗೆ ಅಷ್ಟೇ ಪರಿಹಾರ ಬರ್ತಾ ಇಲ್ಲಿ ಅನ್ವಯಿಸುತ್ತೆ. ಇಲ್ಲಿ ಬೆಳೆ ವಿಮೆ ತುಂಬಿದವರಿಗೆ ಅನ್ವಯಿಸಾಗಲ್ಲ. ಕೆಲವೊಬ್ರು 7 ವರ್ಷ ತನಕ ಬೆಳೆ ವಿಮೆ ಟಾರ್ಗೆಟ್ ಮಾಡ್ತಾರಂತ ಹೇಳಿ ರೈತರು ಕೆಲವೊಬ್ರು ಬೆಳೆ ವಿಮೆ ತುಂಬಿರಾಗಲ್ಲ. ಅಂಥವ್ರಿಗೆ ಸತ್ಯ ಸರಿ ಸಮಾನವಾಗಿ ಬೆಳೆ ವಿಮೆ ಪರಿಹಾರ ಮುಟ್ಟಂತ ವ್ಯವಸ್ಥೆನ ನಮ್ಮ ಗದಗ ಜಿಲ್ಲಾ ಅಧಿಕಾರಿಗಳಲ್ಲಿ, ಜೆಡಿ ಅಧಿಕಾರಿಗಳಲ್ಲಿ, ನಮ್ಮ ಎಚ್ ಕೆ ಸಾಹೇಬ್ರ ಪಾಟೀಲ್ರಲ್ಲಿ ಒಂದು ಏನು ಅವ್ರ ಅಧಿಕಾರಿಗಳಿಗೆ ಒಂದು ಚರ್ಚೆ ಮಾಡಿ ಹಾಕಂತ ವ್ಯವಸ್ಥೆ ಮಾಡಿದ್ರೆ ಇನ್ನೂ ಹೆಚ್ಚಿನ ರೀತಿಯಾಗ ನಾವು ಎಲ್ಲ ರೈತರು ಇನ್ನೂ ಹೆಚ್ಚಿನ ರೀತಿಯಾಗಿ ನಾವು ಅವ್ರಿಗೆ ಅಭಿನಂದನೆ ಸಲ್ಸಕ್ಕೆ ಇನ್ನೂ ಇಷ್ಟಪಡ್ತೀವಿ ಅಂತ ಮಾಧ್ಯಮ ಮೂಲಕ ನಾನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅವ್ರಿಗೆ ಅಭಿನಂದನೆ ಸಲ್ಲಿಸಿದ್ದೀನಿ. ಧನ್ಯವಾದ.
Andappa Kolur, Gadag, AG news.